ಮೊನ್ನೆ ಒಂದು 15 ದಿನಗಳ ಹಿಂದೆ ಬೆಂಗಳೂರಿನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನಲ್ಲಿ ಒಂದು ದೊಡ್ಡ ಗಲಾಟೆ ಆಗುತ್ತೆ. ಮಾಂಸದ ವಿಚಾರವಾಗಿ, ಬೆಂಗಳೂರಿಗೆ ಬರ್ತಾ ಇರುವಂಥ ಒಂದು ಮಾಂಸದ ವಿಚಾರವಾಗಿ ಒಂದು ದೊಡ್ಡ ಗಲಾಟೆ ಆಗುತ್ತೆ. ಅಲ್ಲಿಗೆ ಅಬ್ದುಲ್ ರಜಾಕ್ ಬರ್ತಾನೆ. ಬಂದು ಈ ವಿಚಾರವಾಗಿ ಅಲ್ಲಿ ಪ್ರಶ್ನೆ, ಸಾರ್ವಜನಿಕರ ಪರವಾಗಿ ಪ್ರಶ್ನೆ ಮಾಡ್ಲಿಕ್ಕೆ ಬಂದಂಥ ಪುನೀತ್ ಕೆರೆಹಳ್ಳಿಗೆ ಒಂದು ಮಾತು ಹೇಳ್ತಾನೆ. ನಿಮಗೆಲ್ಲ ಏನರಪ್ಪ, ನಿಮಗೆಲ್ಲ ಕೆಲಸ ಇಲ್ಲ, ಮಾಡೋಕ್ಕೇನು ನಿಮಗೆಲ್ಲ ಕೇಮೆ ಇಲ್ಲ, ನೀವೆಲ್ಲ ಏನೋ ಫ್ರೀಯಾಗಿ ಇರ್ತೀರಿ, ನಿನಗೆ ಕೆಲಸ ಇಲ್ಲ ಅಂದ್ರೆ ನನ್ನ ಹತ್ರ ಬಾ, ನಾನು ನಿನಗೆ ಕೆಲಸ ಕೊಡ್ತೀನಿ, ದಿನಕ್ಕೆ 800 ರೂಪಾಯಿ ಕೂಲಿ ಕೊಡ್ತೀನಿ, ಹೀಗೆ ಬೇರೆಯವ್ರ ದುಡ್ಡಲ್ಲಿ ಬದುಕಬೇಡ, ಮಜ ಮಜವಾಗಿ ಬದುಕಬೇಡ, ಕೆಲಸ ಮಾಡಿ ಕಷ್ಟಪಡ್ತೀನು, ಈ ಥರದ ಆ್ಯಟಿಟ್ಯೂಡ್ನಲ್ಲಿ ಒಂದಷ್ಟು ಡೈಲಾಗ್ ಹೊಡಿತಾನೆ. ಈ ವಿಚಾರವಾಗಿ ನಾನು ಯಾಕೆ ಮಾತಾಡಿದೆ ಅಂತಂದರೆ, ಇದೊಂದು ನನಗೆ ಟ್ರಿಗರಿಂಗ್ ಪಾಯಿಂಟ್ ಅಷ್ಟೇ. ಇಲ್ಲಿ ಈ ವಿಡಿಯೋ ನೋಡ್ತಿರುವಂತಹ ಸಾಕಷ್ಟು ಜನಕ್ಕೆ ಅಥವಾ ಸಮಾಜದಲ್ಲಿರುವಂತಹ ಸಾಕಷ್ಟು ಜನಕ್ಕೆ ಹಿಂದೂ ಪರ ಹೋರಾಟ ಅಥವಾ ಹಿಂದೂ ಪರ ಹೋರಾಟಗಾರರು ಅಂತಂದರೆ ಸುಮಾರು ಜನಕ್ಕೆ ಇದೊಂದು ಪರ್ಸೆಪ್ಷನ್ ಇರ್ಬೋದು. ಲೈಕ್ ಹಿಂದೂ ಪರ ಹೋರಾಟಗಾರರು ಅಂತಂದರೆ ಯಾರ್ದೋ ದುಡ್ಡಲ್ಲಿ ಮಜವಾಗಿ ಬದುಕೋರು, ಏನೂ ಕೆಲಸ ಮಾಡದೆ ಸೋಂಬೇರಿಗಳ ಥರ ಇರೋರು, ಹಿಂಗೊಂದು ಪರ್ಸೆಪ್ಷನ್ ಇರ್ಬೋದು. ಇದೊಂದೇ ಅಲ್ಲ, ನಿಮಗೆ ಯಾವುದೇ ಗ್ಲಾಮರಸ್ ಪ್ರೊಫೆಷನ್ ತೊಗೊಂಡ್ರೆ ಆ ಪ್ರೊಫೆಷನ್ನ ಗ್ಲಾಮರ್ ನಿಮಗೆ ಕಾಣುತ್ತೆ, ಆದರೆ ಹಿಂದೆ ಇರುವಂಥ ಬ್ಯಾಕ್ಗ್ರೌಂಡ್ ಸಂಗತಿಗಳು ನಿಮಗೆ ಗೊತ್ತಿರೋದಿಲ್ಲ ಅಥವಾ ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ. ಹೀಗಾಗಿ ಇದೊಂದು I opener ಆಗಬೇಕು ಅನ್ನೋ ದೃಷ್ಟಿಯಿಂದನೇ ಇದೊಂದು ವಿಡಿಯೋ ಮಾಡ್ತೇನೆ. ಹಾಗಾಗಿ ಈ ವಿಡಿಯೋದಲ್ಲಿ ನಿಮಗೆ ಯಾರಿಗಾದರೂ ಒಂಚೂರಾದರೂ ಏನಾದರೂ ವ್ಯಾಲ್ಯೂ ಇದೆ ಅನ್ಸಿದ್ರೆ ದಯವಿಟ್ಟು ಇದನ್ನು ಶೇರ್ ಮಾಡಿ, ಸಾಕಷ್ಟು ಜನಕ್ಕೆ ತಲುಪಿಸಿ. ಆ್ಯಂಡ್ ಸೊ ಇದೊಂದು ಅವೇರ್ನೆಸ್ಸು ಎಲ್ರಿಗೂ ಕ್ರಿಯೇಟ್ ಆಗಲಿ. Let's start. So ನಮ್ಮ ನಮ್ಮ ಮನೆಗಳಲ್ಲಿ ನೀವು ಯಾವ್ದಾದ್ರು ಒಂದು ನಿಮ್ಮ ನಿಮ್ಮ ಸುತ್ತ ಇರುವಂಥ ಒಂದಷ್ಟು ಹೋರಾಟಗಾರರು ನೀವು ನೋಡಿ, ಅಥವಾ ಒಂದು 100 ಜನ ಹೋರಾಟಗಾರರು ನಿಮಗೆ ಗೊತ್ತಿದ್ದಾರೆ ಅಂತಂದರೆ ಅವ್ರ ಮನೆಗಳನ್ನು ಅವ್ರನ್ನೆಲ್ಲ ಒಂದ್ಸರಿ ಮಾತಾಡ್ಸ್ಕೊಂಡು ಬನ್ನಿ. ಮಾತಾಡಿಸ್ಕೊಂಡು ಬಂದರೆ 100 ಜನದಲ್ಲಿ ಎಷ್ಟು ಜನ ಹೋರಾಟಗಾರರ ಮನೆಯವರಿಗೆ ಒಬ್ಬ ಹಿಂದೂ ಪರ ಹೋರಾಟಗಾರ ಅಥವಾ ಹಿಂದೂ ಪರ ಹೋರಾಟಗಾರ ಆಗಿರೋದು ಅವ್ರ ಮನೆಯವ್ರಿಗೆ ಇಷ್ಟ ಇದೆ ಅನ್ನೋದನ್ನ ಕನ್ಸಿಡರ್ ಮಾಡಿ. 100 ಜನದಲ್ಲಿ ನಿಮಗೆ 90ರಿಂದ 95 ಜನಕ್ಕೆ ಮಿನಿಮಮ್ ಅವರ ಮನೆಯವರು ಹಿಂದೂ ಪರ ಹೋರಾಟಗಾರ ಆಗಿರೋದು ಮನೆಯವರಿಗೆ ಇಷ್ಟ ಇರೋದಿಲ್ಲ. ಯಾಕೆ ಗೊತ್ತಾ? ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಯಾಕೆ ಅಂತಂದರೆ ದಿನ ಬೆಳಗಾದರೆ ನೀವು ಯಾವುದೋ ಒಂದು ಕೋರ್ಟಿಗೆ ಹೋಗಬೇಕು, ದಿನ ಬೆಳಗಾದರೆ ನಿಮ್ಮ ಮೇಲೆ ಯಾರೋ ಬೈತಾರೆ, ನೀವು ಬೈಸ್ಕೋಬೇಕು, ನಿಮ್ಮ ಕಾರಣಕ್ಕಾಗಿ ನಿಮ್ಮ ಫ್ಯಾಮಿಲಿಯವ್ರನ್ನ ಬೈತಾರೆ, ಅವರು ಬೈಸ್ಕೋಬೇಕು, ಪೊಲೀಸ್ ಕೇಸ್ಗಳನ್ನು ಹಾಕಿಸ್ಕೋಬೇಕು, ಇದೆಲ್ಲ ಯಾರಿಗೆ ಬೇಕ್ರಿ? ಹೀಗೆಲ್ಲ ಬದುಕಕ್ಕೆ ಯಾರಿಗೆ ಇಷ್ಟ ಆಗುತ್ತೆ? ಹೀಗಾಗಿ ಸಾಕಷ್ಟು ಜನ ಹೋರಾಟಗಾರರಿಗೆ ಏನಾಗುತ್ತೆ, ಮನೆಯವರ ಪ್ರತಿರೋಧ, ಇದು ಎರಡನ್ನು ಎದುರಿಸಿಕೊಂಡು ಒಬ್ಬ ಹೋರಾಟಗಾರ ಹೋರಾಟಗಾರ ಆಗಿರ್ತಾನೆ, ಆಯಿತಾ? ಇನ್ನು ನೀವು ಎಷ್ಟು ಜನ ಹೋರಾಟಗಾರ ನೋಡ್ಕೊಂಬನ್ನಿ, ಅದರಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಒಂದು 80ರಿಂದ 90% ಜನ ಹಿಂದೂ ಪರ ಹೋರಾಟಗಾರರು ಮದುವೆನೇ ಆಗೋದಿಲ್ಲ ಲೈಫಲ್ಲಿ. ಅವರು ಅವಿವಾಹಿತರಾಗೇ ಉಳಿದಿರ್ತಾರೆ. ಯಾಕೆ ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಯಾಕೆ ಗೊತ್ತಾ? ಯಾವುದೇ ಹಿಂದೂ ಪರ ಹೋರಾಟಗಾರನಿಗೆ ಒಂದು ಐಡಿಯಲ್ ಕರೆಕ್ಟ್ ಆಗಿರುವಂಥ ಲೈಫ್ ಪಾರ್ಟ್ನರ್ ಸಿಕ್ಕದೇ ಕಷ್ಟ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಈಗ ನಾನು ಮುಂಚೆ ಹೇಳಿದೆ, ಮನೆಯವ್ರ ವಿಚಾರವಾಗಿ ಹೇಳಿದೆ. ನಿಮಗೆ ದಿನ ಬೆಳಗಾದರೆ ಈಗ ಯಾರು ನನ್ನನ್ನೇ ತಗೊಳ್ಳಿಯಪ್ಪ, ನಾನೊಬ್ಬ ಹಿಂದೂ ಪರ ಹೋರಾಟಗಾರ. ಈಗ ನಾನು ದಿನ ಬೆಳಗಾದರೆ ಯಾವುದೋ ಒಂದು ಪೊಲೀಸ್ ಕೇಸ್ ಹಾಕ್ಕೊಂಡು ಆ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ಇಲ್ಲ ಯಾವುದೋ ಒಂದು ಕೇಸ್ದು ಕೋರ್ಟಲ್ಲಿ ವಿಚಾರಣೆ ನಡೀತಿದೆ, ಡೇಟ್ ಬಂದಿದೆ, ಕೋರ್ಟಿಗೆ ಹೋಗಬೇಕು, ಅಥವಾ ನನಗೆ ಯಾರೋ ಬೇಲ್ ಕೊಡೋರ್ಗೆ ಬೇಲ್ ಕೊಡೋರ್ನ ಹುಡುಕಬೇಕು. ಹೀಗೆಲ್ಲ ಆದರೆ ನಿಮಗೆ ಲೈಫಲ್ಲಿ ಎಷ್ಟು ಅನ್ಸರ್ಟನಿಟಿ ಇರುತ್ತೆ. ಆಮೇಲೆ ಅದೊಂದು ಲೈಫ್ ಸ್ಟೈಲಿಗೆ ಎಷ್ಟು ಡಿಫ್ರೆಂಟ್. ನೀವು ನಾರ್ಮಲ್ಲಾಗಿ ಯಾವುದೋ ಒಬ್ಬ ಹುಡುಗ ಒಂದು ಆಫೀಸ್ಗೆ ಹೋಗಿ ಬರ್ತಾನೆ, ಏನೋ ಒಂದು ತಿಂಗ್ಳಿಗೊಂದು ಸಂಬಳ ಬರುತ್ತೆ ಅವನಿಗೆ, ಆ ಸಂಬಳದಲ್ಲಿ ಜೀವನ ನಡೆಸ್ಕೊಂಡು ಹೋಗ್ತಾನೆ. ಆಮೇಲೆ ವೀಕೆಂಡ್ ಬಂದರೆ ಹೊರಗಡೆ ಸುತ್ತಾಡೋಕೆ ಹೋಗ್ತೀರಿ, ಏನೇನೋ ಶಾಪಿಂಗ್ ಮಾಡ್ತೀರಿ. ಇದು ಎಲ್ಲದಕ್ಕಿಂತ ಎಷ್ಟು ವಿಭಿನ್ನವಾಗಿದೆ ಲೈಫು ಮತ್ತು ಲೈಫ್ ಸ್ಟೈಲು, ಎಷ್ಟು ಕಷ್ಟವಾಗಿದೆ ಯೋಚನೆ ಮಾಡಿ. ನಿಮ್ಮ ಒಬ್ಬ ಲೈಫ್ ಪಾರ್ಟ್ನರ್ ಕೂಡ ಇದನ್ನೆಲ್ಲ ಗೊತ್ತಿರೋವಂಥವ್ರಾಗಬೇಕು, ಇದನ್ನೆಲ್ಲ ಒಪ್ಕೊಳ್ಳುವಂಥವ್ರಾಗಬೇಕು. ಇಲ್ಲ ಅಂತಂದರೆ ಒಬ್ಬ ಹಿಂದೂ ಪರ ಹೋರಾಟಗಾರನಿಗೆ ಅವನ ಮನೆ ಅನ್ನೋದೇ ಒಂದು ರಣರಂಗ ಆಗತ್ತೆ. ಹೀಗಾಗಿ ಈ ಸಮಸ್ಯೆಯಿಂದ ಎಷ್ಟೋ ಜನ ಹಿಂದೂ ಪರ ಹೋರಾಟಗಾರರು ಮದುವೆನೇ ಮಾಡ್ಕೊಳ್ಳದೆ ಅವಿವಾಹಿತರಾಗಿ ಉಳಿತಾರೆ. ಅಲ್ಲಿಗೆ ಅವರು ತಮ್ಮ ಸಮಯ, ಯೌವನ, ಶಕ್ತಿ ಎಲ್ಲವನ್ನು ಧಾರೆ ಎರೆಯೋದ್ರ ಜೊತೆಗೆ ತಮ್ಮ ಪರ್ಸ್ನಲ್ ಲೈಫ್ನು ತ್ಯಾಗ ಮಾಡಿದ್ದಾರೆ ರೀ ಸಮಾಜಕ್ಕೋಸ್ಕರ. ಈ ತ್ಯಾಗಕ್ಕೆ ನೀವು ಬೆಲೆ ಕಟ್ಟಲಿಕ್ಕಾಗತ್ತಾ? ಈ ತ್ಯಾಗಕ್ಕೆ ನೀವು ಏನಾದರೂ ಅವ್ರಿಗೆ ವಾಪಸ್ ಕೊಡೋಕ್ಕಾಗತ್ತಾ? ಇದು ಒಂದು ಪಾಯಿಂಟ್ ಆಯಿತಾ. ಇದಾದ ಮೇಲೆ ನಿಮಗೆ ಒಬ್ಬ ಹಿಂದೂ ಪರ ಹೋರಾಟಗಾರನಾದರೆ ನಿಮಗೆ ಮೊದಲು ಹಾಳಾಗೋದು ನಿಮ್ಮ ಆರ್ಥಿಕ ಪರಿಸ್ಥಿತಿ. ಯಾಕೆ ಅಂತ ಹೇಳ್ತೀನಿ ಕೇಳಿ. ನೀವು ಇವತ್ತು, ನಾನು ಇವತ್ತು 11ನೇ ತಾರೀಕು ಆಗಸ್ಟು ಈ ವಿಡಿಯೋನ ರೆಕಾರ್ಡ್ ಮಾಡ್ತಿದ್ದೀನಿ. ಇವತ್ತು ಬೆಂಗಳೂರಿನಲ್ಲಿ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಆಗ್ತಿರುವಂಥ ಆಕ್ರಮಣದ ವಿರುದ್ಧವಾಗಿ ಒಂದು ಹೋರಾಟ ಆಯಿತು. ನನಗೆ ನನ್ನದೇ ಕಾರಣಕ್ಕೋಸ್ಕರ ಆ ಹೋರಾಟಕ್ಕೆ ನಾನು ಬರೋಕ್ಕಾಗಲಿಲ್ಲ. ನನಗೆ ಅದ್ರ ಬಗ್ಗೆ ಒಂದು ಫೀಲಿಂಗ್ ಇದೆ.
ನಾನು ಬರೋಕ್ಕಾಗಲಿಲ್ಲಲ್ಲಪ್ಪ ಅಂತ. ಹೀಗೆ ನೀವು ಯಾವುದೋ ಒಂದು ಜಾಗದಲ್ಲಿ ಕೆಲಸ ಮಾಡ್ತಿದ್ರೆ ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ಸೋ ವ್ಯಾಪಾರನೋ ಏನೋ ಒಂದು ಮಾಡ್ತಿದ್ರೆ ನಿಮ್ಮದೇ ಕಾರಣಕ್ಕಾಗಿ ನಿಮ್ಗೊಂದಷ್ಟು ಲಿಮಿಟೇಷನ್ಸ್ ಇರುತ್ತೆ. ಈಗ ನಿಮ್ಗೆ ಯಾವುದೋ ಒಂದು ಕಂಪ್ನೀಲಿ ಕೆಲಸ ಮಾಡ್ತಿದ್ರೆ ಇಂತಿಂಥದ್ದು ಮಾತಾಡಿದ್ರೆ ಏನಾಗುತ್ತಪ್ಪ, ಇಂತಿಂಥದ್ದು ಮಾತಾಡಿದ್ರೆ ಈ ಕೇಸ್ ಆದರೆ ಆಮೇಲೆ ಆ ಕೇಸಿಂದ ಕಂಪ್ನೀಲಿ ನನ್ನ ಕೆಲಸ ಹೋಗ್ಬಿಟ್ರೆ ಏನಪ್ಪ, ಈ ಥರದೊಂದು ನಿಮಗೆ ಯೋಚನೆಗಳಿರುತ್ತೆ. ಅಥವಾ ನೀವು ವ್ಯಾಪಾರ ಮಾಡ್ತಿದ್ರೆ ಹಿಂಗೆ ನಾನು ಮಾತಾಡಿದ್ರೆ ವ್ಯಾಪಾರಕ್ಕೆ ಏನು ಎಫೆಕ್ಟ್ ಆಗುತ್ತಪ್ಪ, ಹೀಗೆಲ್ಲ ಒಂದು ಯೋಚನೆಗಳು ಬರುತ್ತೆ ನಿಮಗೆ. ಹೀಗಾಗಿ ನೀವು ಸಂಪೂರ್ಣವಾಗಿ ಹೋರಾಟಗಾರ ಆಗ್ತೀನಿ ಅಥವಾ ಹಿಂದೂ ಪರ ಹೋರಾಟಗಳಲ್ಲಿ ತೊಡಗಿಸ್ಕೋತೀನಿ ಅಂತಂದರೆ ನೀವು ಮೊದಲು ನೀವು ಮಾಡ್ತಿರುವಂಥ ಕೆಲಸವನ್ನು, ನೀವು ಮಾಡ್ತಿರುವಂಥ ವ್ಯಾಪಾರನ ಬಿಡಬೇಕಾಗತ್ತೆ. ಏಕೆ ಒಂದು ಸಮಯ ಕೊಡ್ಬೋದು, ಆಮೇಲೆ ನಿಮ್ಗೆ ಯಾವುದೇ ಅಡೆತಡೆಗಳಿಲ್ಲದೆ ನೀವು ಅಂದ್ಕೊಂಡಿದ್ದನ್ನು ಮಾಡ್ಬೋದು. ಹೀಗಾಗಿ ಸಾಕಷ್ಟು ಜನ ಹಿಂದೂ ಪರ ಹೋರಾಟಗಾರರು ತಾವು ಮಾಡ್ತಿದ್ದಂತಹ ಕೆಲಸಗಳನ್ನು ಬಿಟ್ಟು ಇಲ್ಲಿಗೆ ಬರ್ತಾರೆ. ಅಂತಂದರೆ ಅವ್ರು ಏನೋ ಬೇರೆ ಕೆಲಸ ಇಲ್ಲದೆ ಅಥವಾ ಬೇರೆ ಏನೋ ಮಾಡೋಕ್ಕೆ ಗೊತ್ತಿಲ್ಲದೆ ಇದಕ್ಕೆ ಬಂದವರಲ್ಲ, ಮಾಡೋದನ್ನೆಲ್ಲ ಬಿಟ್ಟು ಅದನ್ನು ತ್ಯಾಗ ಮಾಡಿ ಬಂದಂಥವ್ರು. ಅಂದರೆ ಬೇಕು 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 ಅಂತ ಈ ಅನ್ಸರ್ಟನಿಟಿಯನ್ನು, ಬಡತನವನ್ನು ತಂದ್ಕೊಂಡವರು. ಈ ತ್ಯಾಗಕ್ಕೆ ಏನು ಹೇಳ್ತೀರಿ? ಈ ತ್ಯಾಗಕ್ಕೆ ಬೆಲೆ ಕಟ್ತೀರಾ? ಇದು ಒಂದಾಯ್ತಾ. ಆಮೇಲಿಂದ ನಾನು ಹೇಳ್ದಂಗೆ ಒಂದು ಹಿಂದೂ ಪರ ಹೋರಾಟಗಾರ ಅಂತಂದರೆ ಆತನಿಗೆ ಸಾಕಷ್ಟು ಜನ ವಿರೋಧಿಗಳು, ಸಾಕಷ್ಟು ಜನ ಆತನ ಸೈದ್ಧಾಂತಿಕವಾಗಿ ಆತನ ಒಪ್ಪದೇ ಇರತಕ್ಕಂಥವ್ರು ಎಲ್ಲರೂ ಇರ್ತಾರೆ. ಆತನ ಮೇಲೆ ಒಂದಷ್ಟು ಕೇಸ್ಗಳಾಗತ್ತೆ. ಈ ಕೇಸ್ಗಳಲ್ಲಿ ಅವನಿಗೆ ಪ್ರತಿ ಕೇಸ್ ಬಂತು ಅಂದರೆ ಕೋರ್ಟ್ಗಳಿಗೆ ಓಡಾಡು, ಡೇಟ್ ಬಂತು ಅಂದರೆ ಕೋರ್ಟ್ಗಳಿಗೆ ಓಡಾಡು, ಜಾಮೀನು ಕೊಡೋರನ್ನ ತಗೊಂಡು ಬಾ, ಇದಕ್ಕೆ ಲಾಯರ್ಗಳಿಗೆ ಫೀಸಿನ ಖರ್ಚು. ಆಮೇಲೆ ಒಂದು ಕೇಸ್, ಇವಾಗ ಒಂದು ಕೇಸು ಬೆಂಗಳೂರಲ್ಲಿದ್ದರೆ ಇನ್ನೊಂದು ಕೇಸು ಎಲ್ಲೋ ಇನ್ನೆಲ್ಲೋ ಉತ್ತರ ಕರ್ನಾಟಕದಲ್ಲಿ ಎಲ್ಲೋ ಇರುತ್ತೆ. ಓಡಾಡೋ ಸಮಯ, ಆಮೇಲೆ ಓಡಾಡೋಕ್ಕಾಗುವಂಥ ಖರ್ಚು ವೆಚ್ಚಗಳು, ಇದೆಲ್ಲ ಎಷ್ಟಾಗುತ್ತೆ, ಅವನು ಎಲ್ಲಿಂದ ತಗೊಂಬರ್ತಾನೆ, ಇದನ್ನೆಲ್ಲ ಯಾವ ಥರ ಯೋಚನೆ ಮಾಡಿದ್ದೀರಾ? ಈಗ ನೀವು ಪುನೀತ್ ಕೆರೆಹಳ್ಳಿ, ಈಗ ನಾನು ಯಾಕೆ ಅವರನ್ನೇ ಎಕ್ಸಾಂಪಲ್ ಕೊಡ್ತೀನಿ, ಇದೊಂದು ಟ್ರಿಗರಿಂಗ್ ಪಾಯಿಂಟ್ ಆಯ್ತಲ್ಲ ನನಗೆ ಅಬ್ದುಲ್ ರಜಾಕ್ ಮಾತಾಡಿದ್ದು, ಹಾಗಾಗಿ ಅವ್ರನ್ನೇ ಎಕ್ಸಾಂಪಲ್ ಕೊಡ್ತೀನಿ ಇಲ್ಲಿ. ಈಗ ನೀವು ಪುನೀತ್ ಕೆರೆಹಳ್ಳಿ ಅಥವಾ ಅವ್ರ ತಂಡನೇ ಯೋಚನೆ ಮಾಡಿದರೆ ಅವ್ರ ಮೇಲೆ ಒಂದು 30 ಕೇಸ್ ಇದೆ ನನಗೆ ಗೊತ್ತಿರೋ ಹಂಗೆ. ನನಗೆ ಎಕ್ಸಾಕ್ಟ್ಲಿ ಎಷ್ಟಿದೆ ಗೊತ್ತಿಲ್ಲ, ನನಗಿರೋ ಮಾಹಿತಿ ಪ್ರಕಾರ ಒಂದು 30ಕ್ಕೂ ಜಾಸ್ತಿ ಕೇಸ್ಗಳಿದೆ. ಇಷ್ಟು ಕೇಸ್ಗಳಿಗೆ ಅವರು ಓಡಾಡಬೇಕು, ಅವರು ಲಾಯರ್ಗಳಿಗೆ ಫೀಸ್ ಕೊಡಬೇಕು, ಆಮೇಲಿಂದ ಜಾಮೀನು ಕೊಡೋದು ಎಷ್ಟು ಕಷ್ಟ ಇದೆ ಗೊತ್ತಾ ನಿಮಗೆ? ಪ್ರತಿ ಸರಿ ಜಾಮೀನು ಕೊಡೋರ್ನ ಹುಡ್ಕೋಬೇಕು, ಆಮೇಲೆ ಹೊಸ ಹೊಸಬ್ರನ್ನ ಹುಡ್ಕೋಬೇಕು. ಆ ಕಷ್ಟಗಳನ್ನೆಲ್ಲ ನಾವು ಹೇಳೋಕ್ಕೂ ಆಗಲ್ಲ, ನಿಮ್ಗೆ ಅದು ಹೇಳೋದು ಕರೆಕ್ಟಾಗಿ ಅರ್ಥವೂ ಆಗಲ್ಲ.
ಹಾಗಾಗಿ ಇಲ್ಲಿ ನಾನು ಮಾಡ್ತಿರೋ ಪಾಯಿಂಟ್ ಏನಪ್ಪ ಅಂತಂದರೆ, ಒಬ್ಬ ಹಿಂದೂ ಪರ ಹೋರಾಟಗಾರ ತಾನು ಚಾಯ್ಸ್ ಮಾಡಿಕೊಂಡು ಹಿಂದೂ ಪರ ಹೋರಾಟಕ್ಕೆ ಬಂದಿರ್ತಾನೆ. ನಾನು ಹೇಳಿದ್ನಲ್ಲ, ಈ 30-40 ಕೇಸು ಇದನ್ನೆಲ್ಲ ಒಬ್ಬನಿಗೆ ಮುಗಿಸೋ ಅಷ್ಟೊತ್ತಿಗೆ ಅವನಿಗೆ ಎಷ್ಟು ಸಾಕಬೇಕಾಗಿ ಹೋಗಿರುತ್ತೆ. ಒಂದ್ಸರಿ ಏನಾದರೂ ಅದರ ಅನುಭವ ಏನಾದರೂ ಇದೆಯಾ ನಿಮಗೆ? ಅಥವಾ ಹತ್ತಿರದಿಂದ ಯಾರಾದರೂ ನೋಡಿದ್ದೀರಾ? ನಾನು ಪುನೀತ್ ಕೆರೆಹಳ್ಳಿ ಅವ್ರದ್ದೇ ಎಕ್ಸಾಂಪಲ್ ಕೊಟ್ಟೆ ನಾನು. ಅವ್ರ ಮೇಲೆ ಒಂದು 30 ಕೇಸಿದೆ. ಆ 30 ಕೇಸನ್ನು ಮುಗಿಸೋ ಅಷ್ಟೊತ್ತಿಗೆ ಎಷ್ಟು ಸಮಯ ತಗೊಳುತ್ತೆ, ಏನೆಲ್ಲ ಪರಿಪಾಟ್ಲಾಗುತ್ತೆ, ಏನಾದರೂ ಯೋಚನೆ ಮಾಡಿದ್ದೀರಾ? ಇಷ್ಟೆಲ್ಲ ಆದರೂ ಕೂಡ ಮತ್ತೆ ಒಬ್ಬ ಹಿಂದೂ ಪರ ಹೋರಾಟಗಾರ ನಾಳೆ ಯಾವುದೋ ಒಂದು ಹೋರಾಟ ಇದೆ ಅಂತಂದರೆ ಆತ ಮತ್ತದೇ ಉತ್ಸಾಹದೊಂದಿಗೆ ಹೋಗ್ತಾನೆ, ಮತ್ತದೇ ಹುಮ್ಮಸ್ಸೊಂದಿಗೆ ಹೋಗ್ತಾನೆ ಅವನು, ಹೋರಾಟ ಮಾಡ್ತೀನಿ ಅಂತ. ಹಾಗಾಗಿ ಯಾವುದೇ ಹಿಂದೂ ಪರ ಹೋರಾಟಗಾರನ ದಯವಿಟ್ಟು ಆತ ಏನೋ ಒಂದು 5 ರೂಪಾಯಿ 10 ರೂಪಾಯಿ ನಿಮ್ಮ ಹತ್ರ ಏನೋ ಕೇಳ್ತೇನೆ ಅಂತಂದರೆ ಅದನ್ನು ತುಂಬ ಚೀಪಾಗಿ ನೋಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಯಲ್ಲಾಗತ್ತಾ ಸಹಾಯ ಮಾಡಿ, ಇಲ್ಲ ಅಂತ ನಿಮ್ಮ ಪಾಡಿಗೆ ನೀವು ಕೆಲಸ ನೋಡ್ಕೊಳ್ಳಿ. ನಾನು ಒಂದು ಕಡೆ ವಿಚಾರ ಹೇಳಿ ಈ ವಿಡಿಯೋ ಮುಗಿಸ್ತೀನಿ. ಈಗ ನಾನು ಎಲ್ಲದಕ್ಕೂ ಪುನೀತ್ ಕೆರೆಹಳ್ಳಿಯವ್ರನ್ನೇ ಎಕ್ಸಾಂಪಲ್ ತೊಗೊಂಡಿದ್ರೆ ಇಲ್ಲೂ ಒಂದು ಲಾಸ್ಟಾಗಿ ಪುನೀತ್ ಕೆರೆಹಳ್ಳಿಯವ್ರನ್ನೇ ಎಕ್ಸಾಂಪಲ್ ತೊಗೊಳ್ತೀನಿ. ಪುನೀತ್ ಕೆರೆಹಳ್ಳಿಯವ್ರ ತಂಡದಲ್ಲಿ ನನಗೆ ಗೊತ್ತಿರೋ ಹಂಗೆ ಒಂದು 8ರಿಂದ 10 ಜನ ಪೂರ್ಣಾವಧಿ ಕಾರ್ಯಕರ್ತರಿರ್ಬೋದು. ಅವರೆಲ್ಲರ ತಿಂಗಳ ಖರ್ಚು ವೆಚ್ಚ ಇನ್ನೊಂದು ಎಲ್ಲ ಎಷ್ಟಾಗತ್ತೆ, ಅಷ್ಟು ದುಡ್ಡುಗಳನ್ನು ಎಲ್ಲಿಂದ ಹೊಂದಿಸ್ತಾರೆ, ಇದನ್ನೆಲ್ಲ ದಯವಿಟ್ಟು ಒಂದ್ಸರಿ ಯೋಚನೆ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಏನಾದರೂ ಇದರಲ್ಲಿ ಥಾಟ್ಫುಲ್ ಆಗಿದೆ ಅಂತಂದರೆ ಶೇರ್ ಮಾಡಿ. And thank you so much.